ಎಲ್ಲರಿಗೂ ನಮಸ್ಕಾರ. ಭಗವದ್ಗೀತೆಯ ಎರಡನೇ ಅಧ್ಯಾಯದ ಎಂಟನೇ ಶ್ಲೋಕ. ನಹಿ ಪ್ರಪಶ್ಯಾಮಿ ಮಮಾನುಪದ್ಯಾತ್ ಯಚ್ಚೋಕಮುಚ್ಛೋಷಣಮಿಂದ್ರಿಯಾಣಾಂ ಅವಾಚ್ಯ ಭೂಮಾವಸಪತ್ನವೃದ್ಧಂ ರಾಜ್ಯಂ ಸುರಾಣಾಮಧಿಚಾಧಿಪತ್ಯಂ. ಬಹುಶಃ ಶತ್ರುಶೂನ್ಯವಾದಂತಹ ಒಂದು ರಾಜ್ಯಕ್ಕೆ ನಾನು ಅಧಿಪತಿ ಆಗ್ಬೋ ಆಗ್ಬೋದು, ಅಥವಾ ಯಾರದೇ ಒತ್ತಡ ಇಲ್ಲದೆ ಇರತಕ್ಕಂತಹ ಒಂದು ಪ್ರದೇಶಕ್ಕೆ ನಾನು ಒಡೆಯನಾಗ್ಬೋದು, ಅಥವಾ ಇಂದ್ರನ ಒಂದು ಸ್ಥಾನವನ್ನು ಬೇಕಾದರೂ ನಾನು ಹೊಂದಬಹುದು. ಆದರೆ ಈ ಒಂದು ಪರಿಸ್ಥಿತಿಯಲ್ಲಿ ನನಗೆ ಆಗಿರ್ತಕ್ಕಂತಹ ಒಂದು ದುಃಖ ಏನಿದೆಯಲ್ಲ, ಈ ದುಃಖವನ್ನು ನಿವಾರಣೆ ಮಾಡಲಿಕ್ಕಾದಂತಹ ಏನಾದರೂ ಒಂದು ಉಪಾಯ ಇದ್ದರೆ ಹೇಳು ಅಂತ ಆ ಅರ್ಜುನ ಹೇಳ್ತಾನೆ. ಅಂದರೆ ನಾವು ಅತ್ಯಂತ ಕಠಿಣವಾದಂಥ ಪರಿಸ್ಥಿತಿಯನ್ನು ಹೊಂದಿದ್ದೇವೆ. ಉದಾಹರಣೆಗಳು ಬೇಕು ಅಂದರೆ, ನಾವು ಪ್ರಯತ್ನವನ್ನೇ ಮಾಡಿರೋದಿಲ್ಲ, ಏನೋ ಒಂದು ಕೆಲಸ ಆಗಬೇಕಿತ್ತು, ಪ್ರಯತ್ನ ಮಾಡಿರೋದಿಲ್ಲ. ನಾಳೆ ಆ ಕೆಲಸ ಆಗಬೇಕು ಅಂತ ಹೇಳಿದಾಗ ಸಡನ್ನಾಗಿ ಎದ್ದು ನಿಂತ್ಕೊಂಡ್ಬಿಡ್ತೀವಿ, ಅಯ್ಯೋ ಏನಾಯಿತು, ಹೇಗೆ ಮಾಡೋದು ಅಂತ. ಅದಕ್ಕೆ ಅವನು ಹೇಳ್ತಾನೆ, ಇದನ್ನು ನಾನು ಯಾವ ಒಂದು ಉಪಾಯದಿಂದ ಈ ಒಂದು ಪರಿಸ್ಥಿತಿಯನ್ನು ನಾನು ನನ್ನ ಕೈಗೆ ಹತೋಟಿಗೆ ತೆಗೆದುಕೊಳ್ಬೋದು, ನಾನು ಈ ಚಿಂತೆಯಿಂದ ದೂರನಾಗಿ ಮುಂದಿನ ಕಾರ್ಯದಲ್ಲಿ ನಾನು ಹೇಗೆ ಹೆಜ್ಜೆಯನ್ನು ಇಡಬಹುದು ಅಂತ ಈ ಅರ್ಜುನ ಕೃಷ್ಣನಲ್ಲಿ ಕೇಳ್ತಾನೆ. ಎಲ್ಲರಿಗೂ ನಮಸ್ಕಾರ.